ನಮ್ಮ ಮಗುಗಾದಾಗ ಇನ್ನೊಂದ್ ಮಗುಗ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವ್ ಇದೆಲ್ಲ ಮಾಡ್ತಾ ಇದ್ರೆ ಏನು ನ್ಯಾಯ ಕೊಡ್ಸಲ್ಲ ಅಂದ್ರೆ ಇನ್ನೇನ್ ಬೇಕು ಅಂತ ಹೇಳ್ರಿ ನೀವೇನೆ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಸಾಕ್ಷಿ ಕೊಡು ಸಾಕ್ಷಿ ಕೊಡು ಅಂದ್ರೆ ಇವೆಲ್ಲ ಸಾಕ್ಷಿ ಕೊಟ್ರೆ ಇನ್ನೇನ್ ಸಾಕ್ಷಿ ಕೊಡ್ಬೇಕು ಸರ್? ಹೋಗ್ಲಿ, ಇಂಥ ಬಡವರು ಬಗ್ಗರಿಗೆ ಯಾರು ನ್ಯಾಯ ಕೊಡ್ಸಲ್ವಾ? ಹೋಗ್ಲಿ, ಇಲ್ಲ ನನ್ ಮಗನ ತಗ ನಾವು ಸತ್ತಲ್ಲ, ಇನ್ನೇನ್ ಕೊಡ್ತಾರೆ ನ್ಯಾಯ?
ಮೊಬೈಲ್ ರೆಕಾರ್ಡ್ದಾಗ್ಲಿದೆ ಸರ್.
ಕೇಳುವವರು ಯಾರು ನನ್ನ ನೋವನು, ದುಃಖದಲ್ಲಿ ಕೊರಗಿ ಕರಗುತ್ತಿರುವೆನು.
ಅವ್ರು ಸೂಸೈಡ್ ಮಾಡ್ಕೊಂತಾರೆ, ಅವ್ರು ಸೂಸೈಡ್ ಮಾಡ್ಕೊಂತಾರೆ ಅಂತಾರೆ, ಅವರು ಸೂಸೈಡ್ ಮಾಡ್ಕೊಂತಾರೆ, ನನ್ನ ಮಗ ಹೋಗೋನೆ ಅಂತ ನಾನು ಸೂಸೈಡ್ ಮಾಡ್ಕೊಂತೀನಿ, ಇನ್ನ ಒಂದ್ ಕೇಸ್ ಹಾಕ್ತೀನಿ ಮತ್ತೆ ಬೇಡ ಅಂತ ನಾನು ಹೇಳಿಲ್ಲ.
ಕ್ಷಮಿಸು ತಾಯೇ ಬದುಕಿದ ರೀತಿಗೆ.
ಎಲ್ಲ ಕೊಟ್ಟು ಏನು ನ್ಯಾಯ ಕೊಡ್ಸಲ್ಲ ಅಂದ್ರೆ ಇನ್ನೇನಕ್ಕೆ?
ಬೆಳಗ್ಗೆಯಿಂದ ಸೈಡ್ಗೆ ಇಟ್ಬಿಟ್ಟವ್ರು ಸರ್.
ಬೆಳಗ್ಗೆ ನಿನ್ನೆ 12 ಗಂಟೆಗೆ ಎತ್ಕೊಂಡ್ ಬಂದಿರೋದು, ರಾತ್ರಿ 12 ಗಂಟೆಗೆ.
ಸಾಕ್ಷಿ ಬೇಕು, ಸಾಕ್ಷಿ ಬೇಕು, ಸಾಕ್ಷಿ ಬೇಕು. ಏನ್ ಸಾಕ್ಷಿ ಬೇಕು ಸರ್?
ಕ್ಷಮಿಸು ತಾಯೇ ಕೊನೆಯ ಬಾರಿಗೆ.
ಯಾರನ್ನ ಕೇಳ್ಕೊಂಡ್ರು ಇಷ್ಟೇ, ಇಲ್ಲಿ ಮಾತಾಡೋಣ ಅಲ್ಲಿ ಮಾತಾಡೋಣ, ಅಲ್ಲಿಗೆ ಬನ್ರಿ ಇಲ್ಲಿಗೆ ಬನ್ರಿ ಅಲ್ಲಿಗೆ ಬನ್ರಿ, ನ್ಯಾಯ ಕೊಡ್ತಾರೆ ಮಾತ್ರ ಒಬ್ಬರು ಇಲ್ಲ. ದಯವಿಟ್ಟು ನಿಮ್ಗೆಲ್ಲರಿಗೂ ಕೇಳ್ಕೊತೀನಿ, ನನ್ನ ಮಗನಿಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು. ನನ್ನ ಮಗನಿಗೆ ನ್ಯಾಯ ಕೊಡಿಸ್ಬೇಡ್ರಿ. ಸಾಕ್ಷಿ ಕೊಡು ಸಾಕ್ಷಿ ಕೊಡು ಅಂದ್ರೆ ಇವೆಲ್ಲ ಸಾಕ್ಷಿ ಕೊಟ್ರೆ ಇನ್ನೇನ್ ಸಾಕ್ಷಿ ಕೊಡ್ಬೇಕು ಸರ್? ಹೋಗ್ಲಿ, ಇಂಥ ಬಡವರು ಬಗ್ಗರಿಗೆ ಯಾರು ನ್ಯಾಯ ಕೊಡ್ಸಲ್ವಾ? ಹೋಗ್ಲಿ, ಇಲ್ಲ ನನ್ನ ಮಗನ ತಗ ನಾವು ಸತ್ತಲ್ಲ, ಇನ್ನೇನ್ ಕೊಡ್ತಾರೆ ನ್ಯಾಯ?
ಮೊಬೈಲ್ ರೆಕಾರ್ಡ್ದಾಗ್ಲಿದೆ ಸರ್, ಮಾತೇ ಇಲ್ಲ.
ಅವ್ರು ಸೂಸೈಡ್ ಮಾಡ್ಕೊಂತಾರೆ, ಅವ್ರು ಸೂಸೈಡ್ ಮಾಡ್ಕೊಂತಾರೆ ಅಂತಾರೆ, ಅವರು ಸೂಸೈಡ್ ಮಾಡ್ಕೊಂತಾರೆ, ನನ್ನ ಮಗ ಹೋಗವನೆ ಅಂತ ನಾನು ಸೂಸೈಡ್ ಮಾಡ್ಕೊಂತೀನಿ, ಇನ್ನ ಒಂದ್ ಕೇಸ್ ಹಾಕ್ರಿ ಮತ್ತೆ ಬೇಡ ಅಂತ ನಾನು ಹೇಳಿಲ್ಲ. ಎಲ್ಲ ಕೊಟ್ರು ಏನು ನ್ಯಾಯ ಕೊಡ್ಸಲ್ಲ ಅಂದ್ರೆ ಇನ್ನೇನಕ್ಕೆ?
ಬೆಳಗ್ಗೆಯಿಂದ ಸೈಡ್ಗೆ ಇಟ್ಬಿಟ್ಟವ್ರು ಸರ್.
ಬೆಳಗ್ಗೆ ನಿನ್ನೆ 12 ಗಂಟೆಗೆ ಎತ್ಕೊಂಡ್ ಬಂದಿರೋದು, ರಾತ್ರಿ 12 ಗಂಟೆಗೆ.
ಸಾಕ್ಷಿ ಬೇಕು, ಸಾಕ್ಷಿ ಬೇಕು, ಸಾಕ್ಷಿ ಬೇಕು. ಏನ್ ಸಾಕ್ಷಿ ಬೇಕು ಸರ್?
ಯಾರನ್ನ ಕೇಳ್ಕೊಂಡ್ರು ಇಷ್ಟೇ, ಇಲ್ಲಿ ಮಾತಾಡೋಣ ಅಲ್ಲಿ ಮಾತಾಡೋಣ, ಅಲ್ಲಿಗೆ ಬನ್ರಿ ಇಲ್ಲಿಗೆ ಬನ್ರಿ ಅಲ್ಲಿಗೆ ಬನ್ರಿ, ನ್ಯಾಯ ಕೊಡ್ತಾರೆ ಮಾತ್ರ ಒಬ್ಬರೇ ಇಲ್ಲ. ದಯವಿಟ್ಟು ನಿಮ್ಗೆಲ್ಲರಿಗೂ ಕೇಳ್ಕೊತೀನಿ, ನನ್ನ ಮಗನಿಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು. ನನ್ನ ಮಗನಿಗೆ ನ್ಯಾಯ ಕೊಡಿಸ್ಬೇಡ್ರಿ. ಕಾಲೇಜಲ್ಲಿ ಎಲ್ಲಾನು ಒಂದೇ ಕ್ಲಾಸಲ್ಲೇ ಓದ್ತಾ ಇದ್ರು. ಸೆಕೆಂಡ್ PUC ಗಂಟನು ಪರಿಚಯನೇನೆ. ಸೆಕೆಂಡ್ PUC ಆಗೋದ್ಮೇಲೆ ನಮ್ಗೆ ಒಂದ್ ಸ್ವಲ್ಪ ತಿಳುವಳಿಕೆ ಆಯ್ತು, ಈ ತರ ಲವ್ ಮಾಡ್ತಾವನೆ ಆ ಹುಡ್ಗಿಗೆ ಅಂತ ಹೇಳ್ಬಿಟ್ಟು. ಆ ಮೊಬೈಲು ಎಲ್ಲಾನು ನಂದಿ ಬೆಟ್ಟಕ್ಕೆ ಹೋಗಿದ್ರಂತೆ. ನಂದಿ ಬೆಟ್ಟದಿಂದ ಅವಳನ್ನ ಮನೆಗ್ ಬಿಟ್ಬಿಟ್ಟು ನನ್ ಮಗ ಮುನೇಂದ್ರ ಅಂತ ಮನೆಗ್ ತಗೊಂಬಂದಿದ್ದ. ಅವಳ ಮೊಬೈಲು ನಮ್ಮ ಮೊಬೈಲು ಎಲ್ಲಾನು ತಗೊಂಬಂದಿದ್ದ. ನಾನ್ ಮೊಬೈಲ್ ಎತ್ಕೊಂಡು ಮನೆಗೆ ಇದ್ದೆ. ತಿರ್ಗಾ ಆ ಹುಡ್ಗಿ ಮೊಬೈಲ್ಗೆ ಅವ್ರ ಅಕ್ಕ ಕಾಲ್ ಮಾಡ್ತಾ ಇದ್ಲು. ನಾನ್ ಕಾಲ್ ಪಿಟ್ ಮಾಡ್ದೆ ಅವಳ್ದು. ಕಾಲ್ ಪಿಟ್ ಮಾಡ್ಬಿಟ್ಟು ನಾನ್ ಏನ್ ಹೇಳ್ದೆ ಅಂದ್ರೆ, ನಿನ್ ಯಾರು ಅನ್ನೋದು ಗೊತ್ತಾಗಿಲ್ಲ ನನ್ಗೆ, ಈ ತರ ಅನ್ನೋದು ಮೊಬೈಲ್ ಒಂದ್ ಐತೆ, ನೀವ್ ಯಾರು ಅಂತ ಹೇಳಿದ್ರೆ ನಾನು ಆ ಹುಡ್ಗಿ ಅವ್ರ ಪವಿತ್ರ ಅವ್ರ ಅಕ್ಕ ನಾನು, ಅದು ಪವಿತ್ರದ್ದು ಫೋನು ಮೊಬೈಲು ಎಲ್ಲಾನು ಅಂತ ಅಂತು.
ತಿರ್ಗ ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ದೆ. ಮೊಬೈಲ್ ಕೊಡ್ಬೇಡ ನೀನು, ಬರೋ ಗಂಟನು ನಾನು ಅಲ್ಲೇ ಕೊಟ್ಟಿರು, ನಾನ್ ಕೆಲ್ಸಕ್ಕೆ ಹೋಗಿದ್ದೀನಿ, ನಮ್ ಬರೋ ಗಂಟ ಕೊಡ್ಬೇಡ ಅಂತ ಹೇಳಿದ್ರು. ಬರೋ ಗಂಟನು ಹಂಗೆ ಇತ್ತು. ಅವ್ರು ತೂಗೆರೆಯವ್ರು ಯಾರ್ಯಾರೋ ಬಂದಿದ್ರು. ಒಬ್ರು ಬಂದಿದ್ರು ನಮ್ಮ ಅಪ್ಪ ಅಂತ ಹೇಳ್ಬಿಟ್ಟು ವೆಂಕಟೇಶು ಅಂತ ಒಬ್ಬ ಹುಡ್ಗ ಬಂದಿದ್ದ. ನನ್ ಮಾವನ್ ಮಗಳು ಇವಳು, ನಿನ್ ಮಗನಿಗೆ ನೀನ್ ಬುದ್ಧಿ ಹೇಳ್ಕೊ, ನನ್ ಮಗಳ್ಗ್ ನನ್ ನಾದ್ನಿಗ್ ನನ್ ಬುದ್ಧಿ ಹೇಳ್ಕೊಂತೀನಿ, ನನ್ ಮದ್ವೆ ಮಾಡ್ಕೊಳೋ ಹುಡ್ಗಿ ನಾ ಕೈ ಹುಡ್ಗಿ, ಸರಿ ನನ್ ಬುದ್ಧಿ ಹೇಳ್ಕೊಂತೀವಪ್ಪ ಅಂತ ಹೇಳ್ಬಿಟ್ಟು ನನ್ ಮಗನ್ ಹೊಡೆದ್ರು. ನನ್ ಯಜಮಾನ್ ಹೊಡೆದ್ಬಿಟ್ಟು ಮನೆಗಿರ್ಸ್ಬಿಟ್ಟು, ಅಪ್ಪ ನಿನ್ ಕಾಲ್ ಮುಗಿತೀನಿ, ನಾನು ಇನ್ನೇನು ಕೆಲ್ಸ ಮಾಡಲ್ಲಪ್ಪ, ಇಂಥ ತಪ್ಪು ಕೆಲ್ಸ ಅಂತ ಹೇಳ್ಬಿಟ್ಟು ಅವತ್ತಿಗೆ ಬಿಟ್ಟಿದ್ದ ಸರ್. ನಾವ್ ಬಿಟ್ಟಿದೀವಿ ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ನಾವ್ ಇಷ್ಟಗಂತಾನು ನಾವ್ ನೋಡ್ಕೊಂಡಿರ್ಲಿಲ್ಲ ಸರ್. ಸೋಮವಾರ ಅವ್ರ ಬರ್ತಡೇ ಇತ್ತು, ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಬರ್ತಡೇ ಮಾಡ್ಕೊಂಡ್ರು, ಕೇಕ್ ಕಟ್ ಮಾಡ್ಸಿದ್ರು. ಅವಳ ಹತ್ರನು ಕಾಲ್ ಮಾತಾಡಿದಾನೆ, ವಿಡಿಯೋ ಕಾಲ್ ಎಲ್ಲ ಮಾತಾಡಿದಾನೆ, ಅವಳನ್ನು ಕರ್ಕೊಂಡೋಗಿದ್ದಾನೆ, ಎಲ್ಲಾ ಪ್ಲೇಸ್ಗೂ ಸುತ್ತಾಡ್ಕೊಂಡ್ ಬಂದಿದ್ದಾನೆ. ಸಾಯಂಕಾಲ ಬಂದು ಬಿರಿಯಾನಿ ಮಾಡ್ರಿ, 15 ಜನಕ್ಕೆ ಊಟ ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಯಜಮಾನ್ ಕೆಲ್ಸಕ್ಕೆ ಹೋಗಿದ್ದೆ ಸರ್, ಕೆಲಸದಿಂದ ಬಂದು ಅಡ್ಗೆ ಮಾಡ್ಕೊಟ್ಟಿವಿ. ಮನೆಗೂನು ಕೇಕ್ ಕಟ್ ಮಾಡಿಸ್ಕೊಂಡ, ಆಚೆನು ಕೇಕ್ ಕಟ್ ಮಾಡಿಸ್ಕೊಂಡು ಹೊಲ್ದ ಹತ್ರ ಹೋಗಿ ಊಟ ಮಾಡ್ಕೊಂಡು 3 ದಿನ ಅಂತಾನು ಮನಸ್ನಾಗೆ ಇಟ್ಕೊಂಡು ನಮ್ಗೇನು ಹೇಳಿಲ್ಲ ಸರ್. ನಮಗ್ ಗೊತ್ತಾಗಿರತ್ತೆ ನಿನ್ನೆ ಸಾಯಂಕಾಲ. ಅದು ನಮ್ ಸಾಯಂಕಾಲ ನಾವ್ ಜೊತೆಗ್ ಮನೆಗೆಲ್ಲ ಬಂದು, ಮನೆಗ್ ಬಂದು ಮನೆಗಿಂದ ತಿಂಡಿ ತಂದ, ತಿಂಡಿ ತಿಂದ್ವಿ. ತಿರುಗು ನಮ್ಗೆಲ್ಲ ಹುಷಾರಿರ್ಲಿಲ್ಲ, ಮಾತ್ರೆ ತಗೊಂಬಂದ್ ಕೊಟ್ರು. ಮಾತ್ರೆ ತಗೊಂಡು ಮಲ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವನು ಕಬಡ್ಡಿದು ಮ್ಯಾಚ್ ಇತ್ತು, ಮ್ಯಾಚ್ ಎರಡು ನೋಡ್ದ. ನೋಡ್ತಾ ಇದ್ದವ್ರು ನನ್ನ ಇಬ್ಬರ್ಸ್ದ, ಯಾವಾಗ ಹೋದಂಗೆ ಹೋಗ್ತಾವನೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗಿ ಎದ್ದೊಳ್ದೆ. ಎದ್ದೊಳ್ಬಿಟ್ಟು ಅಮ್ಮ ನೀನ್ ಬಾಕ್ಲಾಕೋ, ನಾನು ಹೋಗ್ತೀನಿ ಹೊಲ್ದ ಹತ್ರ ಅಂತಂದ ಸರ್. ಮ್ಯಾಕೆ ಇದಾವೆ ಅಲ್ಲಿ, ಮ್ಯಾಕೆ ಹತ್ರ 15 ದಿನದಿಂದ ಮಲ್ಕೊಳಕ್ ಹೋಗ್ತಾನೆ. ಸರಿ ಯಾವಾಗ ಹೋದಂಗ್ ಹೋಗ್ತಾವನೆ, ನನ್ ಮಗನ್ ಮ್ಯಾಗ ಡೌಟ್ ಇದ್ದಿದ್ರೆ ನಾನು ಅನುಮಾನ ಪಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಸುಮ್ನಾಗಿದ್ದೆ ಸರ್. ನಮ್ಮ ಮನೆಗೆ ಏನು ಗೊತ್ತು ಇರ್ಲಿಲ್ಲ ಸರ್ ನಾವ್ ಆತರ ಮಾಡ್ತಾ ಇದ್ದಾನೆ ಅನ್ನೋದನ್ನು. ಜನಗಳೆಲ್ಲ ಹೇಳ್ತಾರೆ ಇನ್ಸ್ಟಾಗ್ರಾಮ್ ಹಾಕವ್ರೆ, ಅದಕ್ ಹಾಕವ್ರೆ, ಇದಕ್ ಹಾಕವ್ರೆ ಎಲ್ಲಾನು. ಈ ಫೋಟೋಗಳೆಲ್ಲ ತೆಗ್ದು ಹಾಕಿರೋದೇ ಆ ಹುಡ್ಗಿ. ಆ ಹುಡ್ಗಿ ನನ್ ತಂಗಿ ಮಗನೇ ಮೊಬೈಲ್ ಅಲ್ಲಿ ಫೋಟೋ ನಾವ್ ತೆಗ್ಸ್ಕೊಂಡ್ ಬಂದಿರೋದು. ನನ್ ಮಗನ್ ಮೊಬೈಲ್ ಆಗೆಲ್ಲ ರೆಕಾರ್ಡಿಂಗ್ ಆಗೈತೆ, ವಿಡಿಯೋ ಕಾಲ್ ಮಾತಾಡವಳೆ, ಇವಾಗೂನು ಮಾತಾಡ್ಸಿದೀವಿ, ಇವಾಗೂನು ಮಾತಾಡವಳೆ. ಆ ಹುಡ್ಗಿ ಐಫೋನ್ ಕಂಪ್ನಿ ಕೆಲ್ಸಕ್ ಹೋಗ್ತಾಳೆ ಪವಿತ್ರ ಅಂತ. ಆ ಹುಡ್ಗಿ ಜಯನಗರ ಅಂತ ಹೇಳ್ತಾ ಇದ್ರು. ತೂಗೆರೆಯಲ್ಲಿ 3 ವರ್ಷ 4 ವರ್ಷ ಕ್ಲಾಸ್ ಮಾಡವಳೆ, ಸೆಕೆಂಡ್ PUC ಗಂಟ ಅಲ್ಲೇ ಓದಿರೋದು. ಅಲ್ಲೋಗು ತೆಗೆದ್ರು ಅವಳಿಗೆ ಹೆಸರು ಪವಿತ್ರ ಅಂತಾನೆ ಬರ್ತೈತೆ. ಇಲ್ಲಿ ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಹುಡ್ಗಿ ಹೆಸರು ಹಾಕಿಲ್ಲ, ಹುಡ್ಗಿ ನಂಬರ್ ಹಾಕಿಲ್ಲ, ನಮ್ಗೇನು ನ್ಯಾಯ ಕೊಡಿಸ್ತಾ ಇಲ್ಲ. ನಾವೇನು ಅಂತಂದ್ರೆ ನನ್ ಮಗನ್ಗಾದಂಗೆ ಇನ್ನೊಂದ್ ಮಗುಗ್ ಆಗ್ಬಾರ್ದು ಅನ್ಯಾಯ, ಇದು ಇಲ್ಲಿಗೆ ಸರಿ ಆಗ್ಬೇಕು, ಹುಡ್ಗಿನ್ ಕರ್ಸ್ಬಿಟ್ಟು ಬುದ್ಧಿ ಹೇಳ್ಬೇಕು, ಇನ್ನೊಂದ್ ದಿನ ಯಾವ ಗಂಡು ಮಗುಗೂ ಆತರ ಆಗ್ಬಾರ್ದು, ಹೆಣ್ಮಕ್ಳಿಂದ ಗಂಡು ಮಕ್ಳು ಹಾಳಾಗೋಗೋದ್ ಬೇಡ, ನಮ್ಗ್ ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದೀವಿ ಅಷ್ಟೇ ಸರ್.
ನನ್ನ ಮಗನಿಗೆ ನಿನ್ನೆ ಸಾಯಂಕಾಲ 11 ಅಂದ್ರೆ 10:30ಗೆ ಸೂಸೈಡ್ ಆಗಿರೋದು.
ಲೋ ಫೈಲೂರ್ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ರು. ರಾತ್ರಿ 11 ಗಂಟೆಗೆ ಎತ್ಕೊಂಡ್ ಬಂದ್ರು. ಇಷ್ಟೊತ್ತು ಬೆಳಗ್ಗೆಯಿಂದ ಊಟ ನಾಟ ಇಲ್ಲ, ಅವನ ಹೆಣ ಅಲ್ಲಿ ಬಿದ್ದ ಅವನೇ ಇಲ್ತು ಕೊಟ್ರು ಸಾಕ್ಷಿ ಇಲ್ಲ, ಸಾಕ್ಷಿ ಇಲ್ಲ ಅಂತ ಸಾಯಿಸ್ತವ್ರೆ ಸರ್. ಸಾಕ್ಷಿ ಬಲವಾದ ಸಾಕ್ಷಿ ಬೇಕಂತ ಇನ್ನ ಬಲವಾದ ಸಾಕ್ಷಿ ಫೋಟೋ ಕೊಟ್ರು, ಫೋನ್ ಇದೆ, ವಿಡಿಯೋ ಎಲ್ಲ ಮಾಡಿದಾನೆ, ಎಲ್ಲ ಕೊಟ್ರು ಏನೇನು ಸಾಲದ, ಇನ್ನೇನ್ ಕೊಡ್ಲಿಕ್ಕೆ ಇನ್ನೇನ್ ಕೊಡೋಣ ಸರ್ ಸಾಕ್ಷಿ ನಾವು?
ಸಾಕ್ಷಿ ಕೊಡ್ಬೇಕು ಅವ್ರಿಗೆ? ಸಾಕ್ಷಿ ಅಂತ ಇಂಥ ಸಾಕ್ಷಿ ಎಲ್ಲ ಕೊಟ್ರು ಇನ್ನೇನ್ ಸಾಕ್ಷಿ ಕೊಡ್ಬೇಕು?
ಎಣಾಗ ಅಲ್ಲಿ ಬಿದ್ದವನ ಕಂಪ್ಲೇಂಟ್ ಮಾಡ್ಬಿಟ್ಟು ಕೇಸ್ FIR ಮಾಡ್ಬಿಟ್ಟು ಕೊಡ್ತಾ ಇಲ್ಲ. ಏನ್ ಮಾಡೋಣ ಸರ್ ನಾವು? ಯಾರನ್ನ ಕೇಳೋಣ, ಯಾರನ್ನ ಕೇಳೋಣ ಹೇಳ್ರಿ? ಇರೋದು ಒಬ್ಬ ಮಗನ್ ಕಳ್ಕೊಂಡಿದೀವಿ, ಇಲ್ಲಿ ಬಂದ್ರೆ ಈಗ ಅಲಿತಾ ಇದೀವಿ. ಬೆಳಗ್ಗೆಯಿಂದ ಊಟ ಇಲ್ಲ, ನಾಷ್ಟ ಇಲ್ಲ, ಇಷ್ಟು ಜನನು ನಮ್ಮವ್ರೆ ಅಲಿತಾ ಇದೀವಿ. ಏನ್ ಮಾಡೋಣ ಹೇಳ್ರಿ, ಏನ್ ಮಾಡೋಣ? ನೀವೇ ನ್ಯಾಯ ಕೊಡ್ಬೇಕು ಅಷ್ಟಲ್ಲಿ ನಿಮ್ಗೆ ಕೇಳ್ಕೊಂತೀವಿ ಸರ್. ಅಷ್ಟು ಬಿಟ್ಟು ಯಾರಿಗೂ ಇನ್ ಈ ತರ ಕಾಯಿಸ್ಬಾರ್ದು ಮುಂದೆ.
ಹುಡುಗಿ ಎಷ್ಟು ದಿವಸ ಕಾಂಟ್ಯಾಕ್ಟ್ ಇತ್ತು ಹುಡುಗಿ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ನಾನು ಕೆಲ್ಸ ಕೊಟ್ಟೋತಿದ್ದೆ, ಗೊತ್ತಿಲ್ಲ ಅದ್ರ ನಮ್ಗೆ.
ಈಗ ಹುಡುಗಿ ಮನೆಯವ್ರು ಏನಾದ್ರು ಭೇಟಿ ಹಾಕಂತ ಕೆಲಸ ಆಗಿದೆ, ಫೋನಲ್ಲಿ ಏನಾದ್ರು ಮಾತಾಡಿದ್ದಾರೆ ಹೇಗೆ?
ನಿಮ್ ಜೊತೆ ಏನಾದ್ರು ಮಾತಾಡಿ?
ನಮ್ ಜೊತೆ ಇಲ್ಲ ಸರ್, ನಮ್ ಜೊತೆಲಿ ಮಾತಾಡಲ್ಲ ಸರ್, ನಮ್ ಜೊತೆ ಇಲ್ಲ.
ಏನು ಇಲ್ಲ ಸರ್,
ಏನ್ ಈಗ ಹುಡುಗಿ ಲವ್ ಮ್ಯಾರೇಜ್ ಆಗ್ಲಿಲ್ಲ ಅಂತ ಸೂಸೈಡ್ ಮಾಡ್ಕೊಂಡು?
ಸುಸೈಡ್ ಮಾಡ್ಕೊಂಡ್ರೆ ಸರ್. ಆ ಹುಡುಗಿ ಹೆಸರು ಕಂಪ್ಲೇಂಟ್ ಆಗಿ ಸೇರ್ಸ್ತಾ ಇಲ್ಲ, ಕರ್ಸ್ರೆ ಅಂತೂ ಕರ್ಸ್ತಾ ಇಲ್ಲ, ಎಲ್ಲ ಇದು ಮುಚ್ಚಿಕ್ತಾವ್ರೆ ಸರ್. ದಯವಿಟ್ಟು ನ್ಯಾಯ ಕೊಡ್ಸ್ಬೇಕು ಸರ್, ಇಷ್ಟು ಕೇಳ್ಕೊಂತೀನಿ.
ಏನ್ ಲೆಟರ್ ಏನಾದ್ರು ಬರ್ದಿದಾರ ನಿಮ್ ಮಗ ಅವರು?
ಇಲ್ಲ ಸರ್, ಲೆಟರ್ ಏನ್ ಬರ್ತಿಲ್ಲ ಸರ್.
ಲೆಟರ್ ಬರೀಲಿಲ್ಲ ಸರ್.
ಫೋನ್ ಮಾತಾಡ,
ಇಷ್ಟು ಕೇಳ್ಕೊಂತ ಇದೀನಿ ಸರ್,
ಮೊಬೈಲ್ ಅಲ್ಲಿ ವಿಡಿಯೋ ಕಾಲ್ ಮಾತಾಡಿದ್ದಾರೆ.
ಇಷ್ಟು ಕೇಳ್ಕೊಂತೀನಿ, ನ್ಯಾಯ ಕೊಡ್ಸ್ಬೇಕು ಸರ್ ನೀವೇ.
ಈಗ ಹುಡುಗಿ ನಂಬರ್ಗೆ ಏನಾದ್ರು ಫೋನ್ ಮಾಡಿದಾಗ ಏನಾದ್ರು
ವಿಡಿಯೋ ಕಾಲ್ ಎಲ್ಲ
ಒಬ್ಬ ಮಾಡೋಣ ಸರ್.
ಏನು ನೀವು ಮಾತಾಡಿದ್ರ ಅಂತೇಳಿ ಫೋನ್ ಮಾಡಿದಾಗ?
ಇವಾಗ ಸರ್, ಇವಾಗ ಮಾಡಿಲ್ಲ ಸರ್.
ಇವಾಗ ಮಾತಾಡಿಲ್ಲ, ಫ್ರೆಂಡ್ ಕಾಲ್ ಮಾಡಿದ್ದಾಳೆ ಸರ್, ರಾತ್ರಿಯಿಂದಾನು ಮಾತಾಡಿದ್ದಾಳೆ.
ಸರ್ ಒಂದ್ 2 ವರ್ಷ ಅಂತ ಕೇಳ್ತಾ ಇದ್ದೀನಿ, ಅಷ್ಟು ಬಿಟ್ರೆ ನನ್ಗೆ ಗೊತ್ತಿಲ್ಲ ಸರ್, ಇದು ನನ್ಗೆ ಗೊತ್ತಿರಲಿಲ್ಲ ಇದು. ಇಲ್ಲ ಇಲ್ಲ ಹೇಳಿರ್ಲ ನನಗೆ, ಅವ್ರ ಅಮ್ಮನ ಹತ್ರ ಹೇಳ್ತಾ ಇದ್ಲು, ನನ್ನ ಹತ್ರ ಹೇಳ್ತಾ ಇರ್ಲ ಸರ್.
ಫ್ರೆಂಡ್ಸ್ ಹತ್ರ
ನಮ್ಮೂರಲ್ಲಿ ಯಾರನ್ನಾದ್ರೂ ಕೇಳ್ಕೊಡ್ರಿ ಸರ್, ನನ್ ಮಗನ್ ಹೆಂಗೆ ಅಂತ ಹೇಳ್ಬಿಟ್ಟು.
ಸರ್ ಇಲ್ಲ ಸರ್, ಆತರ ಇಲ್ಲ,
ನನ್ ಮಗನ್ ಅಂತ ಬೈಸ್ಕೊಂಡಿರೋನು ಅಲ್ಲ, ಬಡ್ಸ್ಕೊಂಡ್ ಬಂದಿರೋನು ಅಲ್ಲ,
ಅಂತವನಲ್ಲ ಸರ್. ಇಲ್ಲ ಸರ್, ಇಲ್ಲ ಸರ್, ಜಗಳ
ಈ ವಿಚಾರವಾಗಿ ಏನಾದ್ರು ಮನೇಲಿ ಜಗಳ?
ಏನು ಇಲ್ಲ ಸರ್.
ಗಿಗಳ ಏನಿಲ್ಲ ಸರ್. ಜೊತೆ ಕುತ್ಕೊಂಡು ತಿಂದಿದ್ವಿ ಸರ್ ಸಾಯಂಕಾಲ 10 ಗಂಟೆಗೆ. ಇಲ್ಲ ಸರ್,
ಆ ಹುಡುಗಿನೇ ಏನಾದ್ರು ಮಾಡಿದಾಳ ಅಂತ?
ಗೊತ್ತಿಲ್ಲ ಸರ್.
ಹಾ, ಲವ್ ಮಾಡಿದಾನ, ಲವ್
ಲವ್ ಮಾಡಿದ ಸರ್.
ಅಲ್ಲ, ಸೂಸೈಡ್ ಮಾಡ್ಕೊ ಅಂತ ಹೇಳಿ, ನಾನು ಆ ಮದ್ವೆ ಆಗಲ್ಲ ಗಿದ್ವೆ ಆಗಲ್ಲ ಅಂತ ಹೇಳಿ.
ಮಾಡವನೆ. ಏನ್ ಮಾತಾಡಿದಾನೆ ಅನ್ನೋದು ಗೊತ್ತಿಲ್ಲ. ಅವನ್ ಮೊಬೈಲ್ ಅಲ್ಲಿ ಲಾಕ್ ಓಪನ್ ಆಗ್ತಾ ಇಲ್ಲ. ಹುಡ್ಗಿಗ್ ಲಾಕ್ ಓಪನ್ ಆಗೋದು ಗೊತ್ತಿರ್ತೈತೆ.
ಲಾಕ್ ಓಪನ್ ಆಗಲ್ಲ ಸರ್, ಸೀಕ್ರೆಟ್ ಲಾಗಿ ಲಾಕ್ ಇಕ್ಬಿಟ್ಟವನ, ಲಾಕ್ ಓಪನ್ ಆಗ್ತಾ ಇಲ್ಲ.
ಹುಡ್ಗಿನ್ ಕರ್ಸಿ ಲಾಕ್ ಓಪನ್ ಮಾಡಿದ್ರೆ ಎಲ್ಲಾನು ಗೊತ್ತಾಗುತ್ತೆ.
ಇನ್ನ ಪ್ರೂಫ್ ಬೇಕು ಅಂತ ನಾವ್ ಏನ್ ಪ್ರೂಫ್ ಕೊಡೋಣ ಸರ್? ಇನ್ನ ಏನ್ ಪ್ರೂಫ್ ಕೊಡೋಣ ಹೇಳಿ?